ಹಲೋ ಅಮ್ಮ. ಹ್ಞೂ, ತಿಂಡಿ ಆತು ಕಣಮ್ಮ. ನಾನೊಂದು 2 ದಿವ್ಸದ ಮಟ್ಟಿಗೆ ಬರ್ತೀನಿ ಕಣಮ್ಮ. ನಮ್ಮ ಅತ್ತೆಗೆ ಫೋನ್ ಮಾಡಮ್ಮ. ನಂಗೆ ಇಲ್ಲಿ ಕೆಲಸ ಮಾಡಿ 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 ನಂಗೆ ಬೇಜಾರಾಗೋಗ್ಬಿಟ್ಟೈತೆ ಕಣಮ್ಮ. ನಮ್ಮ ಅತ್ತೆಗೆ ಫೋನ್ ಮಾಡು, ನನಗೆ ಹುಷಾರಿಲ್ಲ, ಒಂದು 2 ದಿವ್ಸದ ಮಟ್ಟಿಗೆ ನನ್ನ ಮಗಳನ್ನ ಕಳಿಸ್ಕೊಡ್ರಿ ಅಂತ ಹೇಳು. ಹ್ಞೂ, ಅವಾಗ ಕಳಿಸ್ತಾರೆ. ನಾನಾಗಿ ಹೋಗ್ತೀನಿ, ಒಂದು 2 ದಿವಸ ಹೋಗಿ ಬರ್ತೀನಿ ಕಣಮ್ಮ ಅಂದರೆ, ಏನಕ್ಕೆ ಹೋಗ್ತೀಯಾ, ಈಗೇನು ಕೆಲಸ ಐತೆ ನಿನಗೆ, ನಿನ್ನ ಗಂಡಗೆ ಅಡುಗೆ ತಿಂಡಿ ಮಾಡಿ ಕರ್ಯಾರು ಅಂತಾರೆ. ಅಯ್ಯೋ, ನನಗೆ ಬೇಜಾರಾಗೋಗೈತೆ ಕಣಮ್ಮ ಕೆಲಸ ಮಾಡಿ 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 ಮಾಡಿ. ಹ್ಞೂ, ನೀನು ಹೇಳು ಫೋನ್ ಮಾಡಿ. ಈಗ ಮಾಡಬೇಡ, ಈಗ ಮಂಕಂಡವ್ರೆ ಈಗ ಅಂತಾರೆ, ಹ್ಞೂ ಇವ್ರ ಅಮ್ಮ ಇವಳೇ ಕಿವಿ ಊದ್ಬಿಟ್ಲೇನೋ, ಅದಕ್ಕೆ ಫೋನ್ ಮಾಡಿ ಕರಿತಿದ್ದಾಳೆ ಮಗಳನ್ನು ಅಂತ ಹೇಳ್ತಾರೆ. ಒಂದು 2 ದಿವಸ ಬಿಟ್ಕೊಂಡೆ ಮಾಡು, ಪರವಾಗಿಲ್ಲ. ಹ್ಞೂ, ಒಂದು 2 ದಿವಸ ಬಿಟ್ಕೊಂಡು ಮಾಡಿದ್ರೆ ಹ್ಞೂ ಸರಿ ಹೋಗಿ ಬರೋಗೇನೆ ನಿಮ್ಮ ಅಮ್ಮಂಗೆ ಹುಷಾರಿಲ್ವಂತೆ ಅಂತ ಕಳಿಸ್ತಾರೆ. ಅದು ಏನು ಒಳ್ಳೆ ಮನಸ್ಸಿನ ಕಳಿಸ್ತಾರಾ? ಅವ್ರು ಕಳಿಸೋ ರೀತಿ ನೋಡ್ಬೇಕು ನೀನು ಇನ್ನುವೇ. ಏ ಸುಮ್ಮನಿರಮ್ಮ ನೀನು, ಏನು ನಿಮ್ಮ ಅಮ್ಮ ಹುಷಾರಿಲ್ವಂತೆ, ಬರವು ಅದೇನು ನೋಡ್ಕೊಂಬ, ಹ್ಞೂ ಇವತ್ತೋ ನಾಳೆಗೆ ಬಂದ್ಬಿಡ್ಬೇಕು ಅಂತಾರೆ. ನಿನ್ನತ್ರ ಹೆಂಗೆ ಮಾತಾಡ್ತಾರೆ ಗೊತ್ತಾ? ನಿನ್ನೆ ನಾನು ಫೋನ್ ಮಾಡಿದ್ರೆ, ಏನು ರೀ ಚೆನ್ನಾಗಿದ್ದೀರಾ ಅಂದರೆ, ಹ್ಞೂ ಕಣ್ರೀ ಚೆನ್ನಾಗಿದ್ದೀನಿ, ನೀವು ಹೆಂಗಿದ್ದೀರಿ, ಹ್ಞೂ ಹುಷಾರಿಲ್ಲ ರೀ, ನನ್ನ ಮಗಳನ್ನ ಕಳಿಸ್ಕೊಡ್ರಿ ಒಂದು 2 ದಿವಸ ಅಂತ ನೀನು ಕೇಳ್ತೀಯಾ? ಇವ್ರ ಬಾಯಲ್ಲಿ ಏನು ಬರುತ್ತೆ ಗೊತ್ತಾ? ಅಯ್ಯೋ ಹೌದೇನ್ರಿ, ಏನು ರೀ ಆಯಿತು, ಏನು ರೀ ಹುಷಾರಿಲ್ಲ, ಹಾಂ ಈ ಥರ ಮಾತುಗಳು. ಅದೇ ನನ್ನ ಹತ್ರ ಬಂದಾಗಲೇ ಬೇರೆ ಥರ ಮಾತುಗಳು. ಏನು ನಾಟಕಗಳು ಮಾತುಗಳು ಆಡ್ತಾರಪ್ಪ ಇವರು. ಹ್ಞೂ ಸರಿ ಸರಿ ಇಡಮ್ಮ ಫೋನು, ನಮ್ಮ ಅತ್ತೆ ಬಂದ್ಬಿಡುತ್ತಿವಾಗೋ, ಬಂದ್ಬಿಡ್ತಾರೆ. ಬಂದ್ಬಿಟ್ಟು ಏನು ರೂಮಿನ ಬಾಗ್ಲಾಕೊಂಡು ಇಷ್ಟು ಗಂಟೆ ಕುಯ್ತಿದ್ದಲ್ಲೇ, ಅದೇನೇ ಮಾತಾಡ್ತಿದ್ದೆ ನೀನು, ಹಾಗೆ ಹಿಂಗೆ ಲೊಂಗು ಲೊಟ್ಟೆ, ಯಾರ ಹತ್ರ ಮಾತಾಡ್ತಿದ್ದೆ ನೀನು ಇಷ್ಟು ಗಂಟವ, ಏನಿರುತ್ತೆ ಅಂಥದ್ದು ಮಾತಾಡೋ ಅಂಥದ್ದು ಅಂತ ಖ್ಯಾತೆ ತೆಗಿತಾರೆ ಕಣಮ್ಮ. ಹ್ಞೂ, ಅದಕ್ಕೆ ನೀನು ಇವಾಗ ಫೋನ್ ಮಾಡಬೇಡ, ಇವಾಗ ಫೋನ್ ಮಾಡಬೇಡ ಕಣಮ್ಮ, ಒಂದು 2 ದಿವಸ ಕಳೀಲಿ, ನಾಳೆಗೆ ಮಾಡು, ನಾಳೆ ಸಾಯಂಕಾಲ ಫೋನ್ ಮಾಡು. ಹ್ಞೂ, ನಾನು ನಾಡ್ದು ಬೆಳಗ್ಗೆನೇ ಬಂದ್ಬಿಡ್ತೀನಿ, 6 ಗಂಟೆ ಬಸ್ಸಿಗೆ ಬರ್ತೀನಿ. ಹ್ಞೂ, ಈಗ ಮಾಡಿದ್ರೆ ಅಯ್ಯೋ ನನ್ನ ತಲೆ ಮೇಲೂ ಗೂಬೆ ಕೂರಿಸ್ಬಿಡ್ತಾರೆ. ಹ್ಞೂ, ಇವಳೇ ಏನೋ ನೈಸ್ ಮಾಡಿಬಿಟ್ಟಿದ್ದಾಳೆ, ಇವಳೇ ಏನೋ ಹೇಳ್ಬಿಟ್ಟಾಳ ಅವ್ರ ಅವ್ಗೆ, ಅದಕ್ಕೆ ಫೋನ್ ಮಾಡಿರೋದು ಅಂತವ. ನಿಮ್ಮ ಮರ್ಯಾದೆ ನಾನು ಯಾಕೆ ಕಮ್ಮಿ ಮಾಡೋಣಮ್ಮ? ಹ್ಞೂ ಸರಿ, ಹ್ಞೂ ಅಪ್ಪನ ಕೈಯಲ್ಲೇ ಮಾಡಿಸು. ಹ್ಞೂ ಪರವಾಗಿಲ್ಲ, ಅಪ್ಪನ ಕೈಯಲ್ಲೇ ಮಾಡಿಸು. ಸರಿ ಕಣಮ್ಮ, ಆಯ್ತು. ಇನ್ನೇನಮ್ಮ ಹೇಳಮ್ಮ, ಬೇಗ ಬೇಗ ಬಂದ್ಬಿಡ್ತಾರೆ ಇವಾಗ. ಸರಿ ಕಣಮ್ಮ, ಆಯಿತು ಇಡಮ್ಮ. ಹ್ಞೂ, ಬಂದ್ಬಿಟ್ರೆ ಆಮೇಲೆ ಕಿತಾಪತಿ. ಹ್ಞೂ, ಏನು.